ವೈದ್ಯರ ದಿನಾಚರಣೆ ಅಂಗವಾಗಿ ನಗರದ ಎಸ್ಆರ್ ರಸ್ತೆಯಲ್ಲಿರುವ ಖಾಸಗಿ ಕ್ಲಿನಿಕ್ನಲ್ಲಿ ವೈದ್ಯರಾದ ಡಾಕ್ಟರ್ ಅಮಿತ್ ಗುಪ್ತಾ, ಪಶು ಸಹಾಯಕ ನಿರ್ದೇಶಕ ಡಾಕ್ಟರ್ ರೇವಣ್ಣ ಹಾಗೂ ನರ್ಸ್ಗಳಿಗೆ ಶಾಲು ಹಾಕಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಅಭಿನಂದನೆಗಳನ್ನ ಸಲ್ಲಿಸಿದ ಪ್ರಗತಿಪರ ರೈತ ಡಾಕ್ಟರ್ RA Dayananda ಮೂರ್ತಿಯವರು, ವೈದ್ಯರಿಗೆ ಪೂಜ್ಯ ಭಾವದಿಂದ ವೈದ್ಯರನ್ನ ದೇವರಂತೆ ಪೂಜಿಸುತ್ತೇವೆ. ಜುಲೈ 1ರಂದು ಡಾಕ್ಟರ್ ಬಿಹೆಚ್ ರಾಯಿ ಅವರ ಹುಟ್ಟುಹಬ್ಬ ಅಂಗವಾಗಿ ವೈದ್ಯರ ದಿನಾಚರಣೆಯನ್ನ ಆಚರಿಸಲಾಗುವುದು. ಆದ್ದರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಡಾಕ್ಟರ್ ಅಮಿತ್ ಗುಪ್ತಾ, ಪಶುಸಂಗೋಪನೆ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರೇವಣ್ಣ, ಕಣ್ಣಿನ ಡಾಕ್ಟರ್ ದೀಪಕ್, ಪಶುಸಂಗೋಪನೆ ಇಲಾಖೆ ಉಮಾದೇವಿ, ಸಿಸ್ಟರ್ ಚೈತ್ರ ರವರಿಗೆ ವೈದ್ಯರ ದಿನಾಚರಣೆ ಶುಭಾಶಯಗಳನ್ನ ಕೋರುತ್ತಾ ಸನ್ಮಾನಿಸಿದರು.
ವಿಡಿಯೋ ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ.
Yes sir.
ಇವತ್ತು ವೈದ್ಯರ ದಿನಾಚರಣೆ. ನಾನು ಸುಮಾರು 10 ವರ್ಷಗಳಿಂದಲೂ ಕೂಡ ಈ ವೈದ್ಯರ ದಿನಾಚರಣೆಯನ್ನು ನಾನು ಆಚರಿಸ್ಕೊಂಡು ಬರ್ತಾ ಇದ್ದೀನಿ. ವೈದ್ಯರ ದಿನಾಚರಣೆ ಅಂತಂದರೆ ಹಿಂದೆ ನಮ್ಮ ದೇಶದಲ್ಲಿ ಉಪ ಮುಖ್ಯಮಂತ್ರಿಗಳು ಕೂಡ ಆಗಿದ್ದರು. ಅವರು ಉತ್ತರ ಪ್ರದೇಶದ ಪಶ್ಚಿಮ ಬಂಗಾಳದ ಎರಡು ಬಾರಿ ಅವರು ಮುಖ್ಯಮಂತ್ರಿ ಕೂಡ ಆಗಿದ್ದರು. ಅವರು ದೊಡ್ಡ ರೈತರು ಕೂಡ. ಅವರ ಒಂದು ಜನ್ಮ ದಿನಾಚರಣೆ ಕೂಡ ಇವತ್ತು. ಅವರ ಸವಿ ನೆನಪಿಗೋಸ್ಕರ ಇವತ್ತು ನಾನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ವೈದ್ಯರ ದಿನಾಚರಣೆಯನ್ನು ನಾನು ಎಲ್ಲ ಡಿಪಾರ್ಟ್ಮೆಂಟ್, ಇಂಥ ಡಿಪಾರ್ಟ್ಮೆಂಟ್, ಮೆಡಿಕಲ್ ಆಗಿರ್ಬೋದು, ವೆಟರ್ನರಿ ಆಗಿರ್ಬೋದು, ಕಣ್ಣಿನ ಡಾಕ್ಟರ್ ಆಗಿರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ಲರೂ ಕೂಡ ಸರಿ ಸಮಾನತೆ ಇರಬೇಕಲ್ವ? ಆ ರೀತಿ ಸರಿ ಸಮಾನಾಗಿ ನಾನು ಎಲ್ಲರೂ ಕೂಡ ಪ್ರತಿ ವರ್ಷದಂತೆ ನಾನು ಮಾಡ್ತಾಯಿದ್ದೀನಿ. Before last year Amit sir ನಾನು ಗೌರ್ಮೆಂಟ್ ಆಸ್ಪತ್ರೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದೆ. ಬಟ್ ಅವ್ರ ಕಾರಣಾಂತರದಿಂದ ಸರ್ ಔಟ್ ಆಫ್ ಸ್ಟೇಷನಲ್ಲಿ ಇದ್ದರು. ಹಾಗಾಗಿ ಅವ್ರ ಊರಲ್ಲಿ ಇರಲಿಲ್ಲ. ಹಾಗಾಗಿ ಈ ವರ್ಷ ಅದೊಂದು ಕೂಡಿ ಬಂತು. ನಾವು ಬೆಳಗ್ಗೆ ಮಾಡಬೇಕಾಗಿತ್ತು. ಕೃಷಿ ಇಲಾಖೆ ಒಂದು ದೊಡ್ಡ ಒಳ್ಳೆ ಕಾರ್ಯಕ್ರಮ ಇರೋದ್ರಿಂದ ನಮಗೆ ಸಮಯ ಲೇಟ್ ಆಯಿತು. ಆದರೆ ಈಗ ನನಗೆ ಕೇವಲ 5 ನಿಮಿಷ ಟೈಮ್ ಕೊಟ್ಟರು. 5 ನಿಮಿಷದ ಆ ಸಮಯವನ್ನು ನಾನು ಬಳಸ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಕ್ಷಮೆಯನ್ನು ನಾನು ಕೇಳ್ತಾ ಇದ್ದೇನೆ. ಯಾಕಂದರೆ ಬೇರೆ ಪೇಷಂಟ್ಗೆ ತೊಂದರೆ ಆಗುತ್ತೆ ಅಂತ ನನಗೆ ಅನುಭವ ಇದೆ. ಹಾಗಾಗಿ ಕೇವಲ 5 ನಿಮಿಷ ಕೊಟ್ಟಿದ್ರೆ ಆ 5 ನಿಮಿಷದೊಳಗೆ ನನ್ನ ಕಾರ್ಯಕ್ರಮವನ್ನು ಕೂಡ ಮುಗಿಸ್ತಿದ್ದೇನೆ. ನಮ್ಮ ಎಲ್ಲ ನಮ್ಮ ಚಿತ್ರಲಿಂಗಪ್ಪರು, ನಮ್ಮ ರಾಮಣ್ಣವರು, ಮತ್ತು ನಮ್ಮ ದೀಪಕ್ ಸರ್ ಅವರು, ಮತ್ತು ಮುತ್ತುರಾಜ್ ಸರ್ ಅವರು, ನಮ್ಮ ರೇವಣ್ಣ ಸರ್ ಅವರು, ನಮ್ಮ ಉಮಾದೇವಿ ಮೇಡಮ್ ಅವರು ಎಲ್ಲರೂ ಸಮೇತ ಇದು ಮಾಡಿದ್ರಿ. ನೀವೆಲ್ಲರೂ ಕೂಡ ಧನ್ಯವಾದಗಳು. ಆ ಸಿಸ್ಟರ್ ಇದ್ದಾರಾ? ಸಿಸ್ಟರ್ ಬರೀ ಮೇಡಮ್, ನೀವು ಇದ್ದೀರಾ?
ಇದೇ ಸಂದರ್ಭದಲ್ಲಿ ಮೃತ್ಯುಂಜಯ, ಚಿತ್ರಲಿಂಗಪ್ಪ ಇತರರು ಉಪಸ್ಥಿತರಿದ್ದರು.